Hi, welcome back to Swasthika Gowda vlogs. Mangaluru ಶೈಲಿಯಲ್ಲಿ ಮಾಡುವಂತಹ ಡೆಲಿಷಿಯಸ್ ಆಗಿರೋ ಫುಡ್ ಫ್ರಾನ್ಸ್ ಗೀ ರೋಸ್ಟ್ನ ಮಾಡೋದು ಹೇಗೆ ಹೇಳ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಮಂಗಳೂರಲ್ಲಿ ಇಂದನೇ ತರಿಸಿರುವಂತಹ ಒಂದು ಫ್ರಾನ್ಸ್ನ ತಗೊಂಡು ಕ್ಲೀನ್ ಮಾಡಿ, ವಾಶ್ ಮಾಡಿ, ಆ ಹಸಿ ಸ್ಮೆಲ್ ಹೋಗೋದಕ್ಕೆ ಅರಿಶಿನ ಉಪ್ಪನ್ನ ಹಾಕಿ ಈ ರೀತಿ ಕಲಸಿ ಇಟ್ಕೋತಾ ಇದ್ದೀನಿ. ಒಂದು ಪಾತ್ರೆಗೆ ನೀರನ್ನ ಹಾಕಿ, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಅದನ್ನು ಚೆನ್ನಾಗಿ ನೀರಲ್ಲಿ ಕುದಿಸ್ಕೋಬೇಕು. ಆ ಬ್ಯಾಡಗಿ ಮೆಣಸಿನಕಾಯಿಲಿರುವಂತಹ ರಸ ಎಲ್ಲ ಬಿಟ್ಕೊಳ್ಳೋ ರೀತಿ, ಆ ರೀತಿ ಬಿಟ್ಕೊಳ್ತಾ ಇದ್ದಂಗೆ ನಾವಿಲ್ಲಿ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಪ್ಯಾನಿಗೆ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ ನೋಡಿ. ಅದಾದಮೇಲೆ ನಾವಿಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕೋಬೇಕು. ಜಾಸ್ತಿ ಹಾಕಿದರೆ ಕಹಿ ಬರುತ್ತೆ, ಅದಕ್ಕೆ ನಾನಿಲ್ಲಿ ಕಾಲು ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕಿದ್ದು. ಅದಾದಮೇಲೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಣಸು, ಆ ಮೆಣಸನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದರ ಸ್ಮೆಲ್ ಬರಬೇಕು. ಅದೊಂದು ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿ. ಅದಾದಮೇಲೆ ನಾನಿಲ್ಲಿ 1ರಿಂದ 3 ಸ್ಪೂನ್ ಆಗುವಷ್ಟು ಧನಿಯಾ ಅಥವಾ ಸಾಂಬಾರು ಬೀಜ ಅಂತಾರೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕೂಡ ಹಸಿ ಸ್ಮೆಲ್ ಹೋಗಬೇಕು ಮತ್ತು ಒಂದೊಳ್ಳೆ ಅರೋಮಾ ಬರಬೇಕು. ಅದಾದಮೇಲೆ ಕಾಲು ಸ್ಪೂನ್ ಆಗುವಷ್ಟು ಸಾಸಿವೆನ ಕೂಡ ಹಾಕೋತಾ ಇದ್ದೀನಿ. ಸಾಸಿವೆನ ಹಾಕ್ಕೊಂಡು ಇದನ್ನು ಸಹ ಒಂದೊಂದೇ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಗೋಡಂಬಿನ ತೊಗೊಂಡು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀವಿ. ಆಗಲೇ ಏನು ನಾವು ಅರಿಶಿನ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಮಂಗಳೂರು ಫ್ರಾನ್ಸ್ ಇತ್ತು, ಆ ಫ್ರಾನ್ಸ್ನ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರಾನ್ಸ್ ಏನಿರುತ್ತೆ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ. ಅದು ಇದರಲ್ಲಿ ಬೇಯುವಾಗ ಒಂದು 50% ಬೆಂದೋಗ್ಬಿಟ್ಟಿರುತ್ತೆ. ನೀವು ಒಂದು 1/4% ಗ್ರೇವಿ ಜೊತೆ ಬೇಯಿಸ್ಕೋಬೋದು. ನೋಡಿ, ಈ ರೀತಿ ಸಾಫ್ಟಾಗಿದ್ದಿದ್ದೆಲ್ಲ ಈ ರೀತಿ ಸ್ವಲ್ಪ ರಫ್ ರಫ್ ಆಗಿದೆ ಮತ್ತು ಅದರಲ್ಲಿ ಹಸಿ ಸ್ಮೆಲ್ಲು ಹೋಗಿ ಚೆನ್ನಾಗಾಗಿದೆ. ಆಗಲೇ ನಾವು ಏನು ಹುರಿದಿಟ್ಕೊಂಡಿದ್ವಿ ಮಸಾಲೆ ಎಲ್ಲ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಒಂದು ಜಾರಿಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಯಾವುದೇ ರೀತಿ ನೀರನ್ನೆಲ್ಲ ಆ್ಯಡ್ ಮಾಡಬೇಡಿ, ಈ ರೀತಿ ಸ್ವಲ್ಪ ಪೌಡರ್ ಮಾಡ್ಕೊಳ್ಳಿ ಸಾಕು. ಅದಾದಮೇಲೆ ನಾನಿಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ತೊಗೊಂಡು ಅದನ್ನು ಬಿಡಿಸ್ಕೊಂಡು ಇದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರವಷ್ಟು ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆಗಲೇ ಏನು ಕುದಿಸ್ಕೊಂಡು ಇಟ್ಕೊಂಡಿದ್ವಿ ಆ ಮೆಣಸಿನ್ಕಾಯಿನೂ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಹಳ್ಳುಪ್ಪು ಇದ್ದರೂ ಹಾಕೋಬೋದು ಅಥವಾ ಈ ಉಪ್ಪು ಇದ್ದರೂ ಹಾಕೋಬೋದು ನೋಡಿ. ಆದಮೇಲೆ ಈ ರೀತಿ ನೀರು ಹಾಕ್ಕೊಂಡು ಎಷ್ಟು ಕನ್ಸಿಸ್ಟೆನ್ಸಿಲಿ ಬೇಕು ಗ್ರೇವಿನೂ ಸಹ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಪ್ಯಾನಿಗೆ ನಾನಿಲ್ಲಿ ತುಪ್ಪನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡ್ಬೋದು. ಆಮೇಲೆ ನಾವೇನು ರುಬ್ಬಿದ್ವಿ ಆ ಮಸಾಲನೂ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ನೋಡ್ಬೋದು. ತುಪ್ಪದಲ್ಲಿ ಮಾಡಿದರೆ ತುಪ್ಪ ಅದು ಫ್ಲೇವರ್ ತಿನ್ನುವಾಗ ತುಂಬಾ ಚೆನ್ನಾಗಿ ಸಿಗುತ್ತೆ. ತುಪ್ಪ ನೀವು ಲಿಮಿಟಲ್ಲಿ ನೋಡಿ ಹಾಕೋಬೋದು, ನಿಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ಹಾಕ್ಕೋಬೋದು. ಅದಾದಮೇಲೆ ನಾನಿಲ್ಲಿ ಗ್ರೇವಿನ ಹಾಕ್ಕೊಂಡು ಎಷ್ಟು ಕನ್ಸಿಸ್ಟೆನ್ಸಿಲಿ ನೀರು ಬೇಕು ನೀರನ್ನ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ನೀರನ್ನ ಆ್ಯಡ್ ಮಾಡಿಕೊಂಡು ಆ ಮಸಾಲೆಯಲ್ಲಿ ಇದ್ದಿದ್ದಂತಹ ಏನು ಮಸಾಲೆದು ಹಸಿ ಸ್ಮೆಲ್ ಇತ್ತು, ಆ ಸ್ಮೆಲ್ಲು ಎಲ್ಲ ಹೋಗೋಕೆ ಬಿಟ್ಬಿಟ್ಟು ಕರ್ಬೇವನ್ನ ಹಾಕೋತಾ ಇದ್ದೀನಿ ನೋಡಿ. ಕರಿಬೇವು ಫ್ರಾನ್ಸ್ ಗೀ ರೋಸ್ಟ್ಗೆ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ. ನಾನು ಒಂದ್ಸರಿ ಚಿಕನ್ ಗೀ ರೋಸ್ಟು ವೀಡಿಯೋ ಕೂಡ ಹಾಕಿದ್ದೆ, ಆ ವಿಡಿಯೋದಲ್ಲಿ ಒಂದೊಳ್ಳೆ ರಿವ್ಯೂ ಸಿಕ್ಕಿತ್ತು ನೋಡಿ. ಆಮೇಲೆ ಆಗಲೇ ಏನು ಫ್ರೈ ಮಾಡ್ಕೊಂಡಿದ್ವಿ ಅದು ಫ್ರಾನ್ಸ್ ಸಹ ಇಲ್ಲಿಗೆ ಆ್ಯಡ್ ಮಾಡ್ತೀನಿ. ಫ್ರಾನ್ಸು ನಾವು ಆಗಲೇ ಏನು ಎಣ್ಣೆಲಿ ಫ್ರೈ ಮಾಡ್ತಾಯಿದ್ವಿ, ಆಗಲೇ ಒಂದು 60% ಬೆಂದೋಗ್ಬಿಟ್ಟಿರುತ್ತೆ. ಇಲ್ಲಿ ಒಂದು 40% ಬೆಂದರೆ ಸಾಕು, 5 ನಿಮಿಷದಲ್ಲಿ ಫ್ರಾನ್ಸ್ ಗೀ ರೋಸ್ಟ್ ರೆಡಿ ಆಗುತ್ತೆ ನೋಡಿ ಈ ರೀತಿ.
ಫ್ರಾನ್ಸ್ ಎಲ್ಲ ಬೆಂದಿದೆ. ಅದರಲ್ಲಿರುವಂತಹ ಫ್ರಾನ್ಸ್ದು ಎಣ್ಣೆ ಜಿಡ್ಡೆಲ್ಲ ಬಿಟ್ಕೊಂಡಿದೆ, ತುಪ್ಪದ್ದೆಲ್ಲ ಎಣ್ಣೆ ಜಿಡ್ಡು ಬಿಟ್ಕೊಂಡಿದೆ. ಮತ್ತು ಇದು ಒಂದು ನ್ಯಾಚುರಲ್ ಕಲರ್ ನೋಡಿ ಹೇಗೆ ಕಾಣ್ತಾ ಇದೆ. ನಾವು ಇದಕ್ಕೆ ಯಾವುದೇ ರೀತಿ ಕಲರ್ನ ಆ್ಯಡ್ ಮಾಡಿಲ್ಲ. ನಿಮಗೂ ಇಷ್ಟ ಆದರೆ ಒಂದ್ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಫ್ರಾನ್ಸ್ನ ತಿನ್ನಲ್ಲ ಅಂದವರು ಸಹ ಇದನ್ನು ಟೇಸ್ಟ್ ಮಾಡೋಕ್ಕೆ ಮನಸ್ಸು ಪಡ್ತಾರೆ, ಅಷ್ಟು ಇದು ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಮತ್ತು ನಮ್ಮ ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.